ಮುಂಚೆಯೇ ಹೋಗಿ ಅವರನ್ನು ಎದುರುಗೊಳ್ಳುತ್ತೇನೆ. ನೀನು ಜಾಗ್ರತೆಯಾಗಿ ಪೂಜೆಯನ್ನು ಮುಗಿಸಿ ನಿನ್ನ ತಂದೆಯನ್ನು ಪತಿಯನ್ನು ಸಂದರ್ಶಿಸನೆ. ನನ್ನ ಪೂಜೆಯನ್ನ ತಿರಸ್ಕರಿಸಿದವನೇ ವ್ರತ, ದುಃಖಿಸಬೇಡ. ಪದೇ ಪದೇ ನಿನಗೆ ಒದಗುತ್ತಿರುವ ಸಂಕಟಗಳು ನನ್ನ ಇಚ್ಛೆ ಎಂದು ತಿಳಿದು ನನ್ನ ಮಾತನ್ನು ಕೇಳಿ ಆ ವರ್ತಕನ ಸ್ವಾಮಿಯೇ, ಬ್ರಹ್ಮಾದಿ ದೇವತೆಗಳೇ ನಿನ್ನ ಮಾಯೆಯಿಂದ ಮೋಹಿತರಾಗಿ ನಿನ್ನ ಗುಣಗಳನ್ನು ನಿನ್ನ ಸ್ವರೂಪವನ್ನು ತಿಳಿಯಲು ಸಾಧ್ಯ. ಇದೇ ಮಹಾ ಆಶ್ಚರ್ಯವು. ಹೀಗಿರುವಲ್ಲಿ ಕೇವಲ ಅಜ್ಞಾನ ಅಜ್ಞಾನನಾದಂತಹ ನಾನು ನಿನ್ನನ್ನು ಹೇಗೆ ಅರಿಯುವೆ? ನಮ್ಮ ಅಪರಾಧಗಳನ್ನು ಮನ್ನಿಸಿ ಕೃಪೆ ಮಾಡು. ನನಗಿರುವ ಸೌಕರ್ಯಕ್ಕೆ ತಕ್ಕಂತೆ ನಿನ್ನನ್ನು ವೈ ಬರ್ತವೆ ಅಂತಕ್ಕಂಥ ವಿಚಾರ ತಿಳ್ಕೊಂತಕ್ಕದ್ದು. ಸೂತರು ಹೇಳ್ತಾರೆ, ಮುನಿವರ್ಯರೇ ಕೇಳಿ, ಮತ್ತೊಂದು ಪ್ರಸಂಗವನ್ನು ಹೇಳ್ತೇನೆ. ಹಿಂದೆ ತುಂಗಧ್ವಜನೆಂಬ ಒಬ್ಬ ರಾಜನಿದ್ದನು. ತನ್ನ ಪ್ರಜೆಗಳನ್ನು ಪುತ್ರವಾತ್ಸಲ್ಯ ಸುಖವಾಗಿ ಕಾಪಾಡುತ್ತಿದ್ದರು ಕೂಡ ಆತನು ಸತ್ಯದೇವನ ಪ್ರಸಾದವನ್ನು ನಿರಾಕರಿಸಿದ್ದರಿಂದ ಬಹಳ ಕಷ್ಟಕ್ಕೆ ಗುರಿಯಾದನು. ಅದು ಹೇಗೆಂದರೆ, ಒಂದಾನೊಂದು ದಿನ ಆ ರಾಜನು ಮೃಗ ಮೃಗವಿಹಾರಕ್ಕಾಗಿ ಅರಣ್ಯಕ್ಕೆ ಹೋಗಿ ಬಹುವಿಧವಾದಂತಹ ಕಾಡು ಪ್ರಾಣಿಗಳ ಮಹಾಲಕ್ಷ್ಮೀ ನಮಃ.
ಪದ್ಮಾಯ ನಮಃ. ಓಂ ದುರ್ಗಾಯ ನಮಃ.
ಮಹಾಲಕ್ಷ್ಮೀ ನಮಃ.
ಸ್ವಾಹಾಯ ನಮಃ.
ಮಹಾಲಕ್ಷ್ಮೀ ನಮಃ.
ಸ್ವದಾಯ ನಮಃ.
ಮಹಾಲಕ್ಷ್ಮೀ ನಮಃ.
ಸುಧಾಯ ನಮಃ.
ಮಹಾಲಕ್ಷ್ಮೀ ನಮಃ.
ಧಾನ್ಯಾಯ ನಮಃ.
ಮಹಾಲಕ್ಷ್ಮೀ ನಮಃ.
ಓಂ ಹಿರಣ್ಯಾಯ ನಮಃ.
ಮಹಾಲಕ್ಷ್ಮೀ ನಮಃ.
ಓಂ ಲಕ್ಷ್ಮೀ ನಮಃ.
ಮಹಾಲಕ್ಷ್ಮೀ ನಮಃ.
ಓಂ ನಿತ್ಯಪುಷ್ಟಾಯ ನಮಃ.
ಮಹಾಲಕ್ಷ್ಮೀ ನಮಃ.
ಓಂ ಔದಾವಾರ್ಯೈ ನಮಃ. ಓಂ ಆದಿತ್ಯಾಯ ನಮಃ.
ಮಹಾಲಕ್ಷ್ಮೀ ನಮಃ.
ಓಂ ದೀಪ್ತ್ಯೈ ನಮಃ.
ಮಹಾಲಕ್ಷ್ಮೀ ನಮಃ.
ಓಂ ದೀಪ್ತಾಯ ನಮಃ.
ಮಹಾಲಕ್ಷ್ಮೀ ನಮಃ.
ಓಂ ವಸುಧಾಯ ನಮಃ.
ಮಹಾಲಕ್ಷ್ಮೀ ನಮಃ.
ಓಂ ವಸಂತಧಾರಿಣ್ಯೈ ನಮಃ.
ಮಹಾಲಕ್ಷ್ಮೀ ನಮಃ.
ಓಂ ಕಮಲಾಯ ನಮಃ.
ಮಹಾಲಕ್ಷ್ಮೀ ನಮಃ.
ಓಂ ಕಾಂತಾಯ ನಮಃ.
ಮಹಾಲಕ್ಷ್ಮೀ ನಮಃ.
ಓಂ ಕಾಮಾಕ್ಷೇ ನಮಃ. ಓಂ ಕ್ರೋಧಸ್ವಭಾವಾಯ ನಮಃ.
ಮಹಾಲಕ್ಷ್ಮೀ ನಮಃ.
ಅನುಗ್ರಹಪ್ರದಾಯ ನಮಃ.
ಮಹಾಲಕ್ಷ್ಮೀ ನಮಃ.
ಓಂ ವೃದ್ಧಾಯ ನಮಃ.
ಮಹಾಲಕ್ಷ್ಮೀ ನಮಃ.
ಓಂ ಅನಗಾಯ ಕುಬೇರಾಯ ವೈ ಶ್ರವಣಾಯ ಶ್ರೀಮನ್ಮಹಾದೇವಾಯ ನಮಃ. ಯಶೇವೋ ನಾಮರೂಪಭ್ಯಂ ಯಃ ದೇವಿ ಸರ್ವಮಂಗಳಾಯ ತಯೋ ಸರ್ವಮಂಗಲಂ ಸರ್ವತೋ ಜಯಮಂಗಳಂ ಜಯ ನಮಃ ಪಾರ್ವತಿ ಪರಮಹದೇವ.
ಪಾರ್ವತಿ ಪರಮೇಶ್ವರ ಭಜೆ ನಮಃ ಪಾರ್ವತಿ ಮಹಾದೇವ.
ಮಾತಾ ಕಿ ಜೈ, ಆಂಜನೇಯ ಸ್ವಾಮಿ ಮಹಾರಾಜ ಕಿ ಜೈ. ಜಯ ಮಂಗಲಂ ಜಯ ನಮಃ ಪಾರ್ವತಿ ಪತಿ ಮಹಾದೇವ.
धीमहि एकदन्ताय वक्रतुण्डाय गौरीतनयाय धीमहि गणेशानाय बालचन्द्राय श्रीगणेशाय धीमहि।
दीपज्योतिर्परब्रह्म दीपज्योतिर्जनार्दनः दीपो हरतु मे पापं सन्ध्यादीप नमोऽस्तु ते। शुभं कुरु त्वं कल्याणम् आरोग्यं धनसम्पदः।
ಹೀಗೆ ಬೆಳೀಲಿ ಅಂತ.
ದೇವರನ್ನು ಮಾಡಿದ್ದೇವೆ. ಅದೇ ರೀತಿ ಮಂಜುನಾಥ ಸ್ವಾಮಿ ದೇವರ ಪೂಜೆ ಮಾಡಿದ ಹಾಗೆ ಆಯ್ತು ಇವತ್ತು. ಇವತ್ತು ಲಕ್ಷ ದೀಪೋತ್ಸವ ಕಾರ್ಯಕ್ರಮ ನಾವು ಇಲ್ಲೇ ಒಂದು ದೇವರನ್ನು ಆ, ಪೂಜೆ ಮಾಡೋದಂತೆ ಲಕ್ಷ ದೀಪ ಪೂಜೆಯನ್ನು ಸಹ ಮಾಡಿದ ಹಾಗೆ ಆಯ್ತು. ಆದ್ದರಿಂದ ನಮಗೆ ಸತ್ಯನಾರಾಯಣ ದೇವರದು, ಆಂಜನೇಯ ದೇವರು, ಮತ್ತೆ ಉಚ್ಚಂಗಮ್ಮ ದೇವರು, ಮಾರಮ್ಮ ದೇವರು ಮತ್ತು ಮಂಜುನಾಥ ಸ್ವಾಮಿ ದೇವರ ಎಲ್ಲ ದೇವರ ಅನುಗ್ರಹ ಬಂದಿದೆ ನಮಗೆ. ಎಲ್ಲ ದೇವರ ಅನುಗ್ರಹ ಬಂದಿದೆ. ಯಾಕೆಂದ್ರೆ ನಾವೆಲ್ಲ ಬದುಕಬೇಕಾದ್ರೆ, ನಾವೆಲ್ಲ ಜೀವನ ನಡೆಸಬೇಕಾದ್ರೆ, ಆರೋಗ್ಯ ಚೆನ್ನಾಗಿ ಆಗಬೇಕಾದ್ರೆ ನಮ್ಮ ಹಿರಿಯರು ಹೇಳಿದ್ದಾರೆ, ದೇವರ ಅನುಗ್ರಹ ಬೇಕು, ದೇವರ ಪೂಜೆಯನ್ನು ಆಗಾಗ ಮಾಡಬೇಕು, ದೇವರ ನಾಮಸ್ಮರಣೆ ಆಗಾಗ ಮಾಡಿದ್ರೆ ಏನಾಗ್ತದೆ, ದೊಡ್ಡ ಸಮಸ್ಯೆ, ದೊಡ್ಡ ಕಷ್ಟ ಬರುವುದು ಸಣ್ಣ ಇದರಲ್ಲಿ ಹೋಗ್ತದೆ ಅಂತ ಹೇಳ್ತಾರೆ. ಅಥವಾ ಸಣ್ಣ ಕಷ್ಟ ಬಂದ್ರೆ ಅವರಿಗೆ ಬರುವುದಿಲ್ಲ ಅಂತ ಹೇಳ್ತಾರೆ. ಅದರಿಂದ ದೇವರ, ಯಾಕೆಂದ್ರೆ ದೇವರ ನಾಮ, ನಾವು ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯಲ್ಲಿ ನಾವು ಏನ್ ಮಾಡ್ತೇವೆ ಅಂದ್ರೆ, ಆ ವಲಯ ಮಟ್ಟದಲ್ಲಿ ಸಾಮೂಹಿಕ ಸತ್ಯನಾರಾಯಣ ಪೂಜೆ, ಲಕ್ಷ್ಮೀ ಪೂಜೆ, ವರಮಹಾಲಕ್ಷ್ಮಿ ಪೂಜೆ, ಗೌರಿ ಪೂಜೆ, ಈ ರೀತಿ ನಾವು ಪೂಜೆಯನ್ನು ವಲಯ ಬೇರೆ ಬೇರೆ ವಲಯದಲ್ಲಿ ನಾವು ಮಾಡ್ತೇವೆ. ಯಾಕೆಂದ್ರೆ ನೀವೆಲ್ಲ ಸ್ವಸಹಾಯ ಸಂಘದಲ್ಲಿದ್ದೀರಿ, ನೀವೆಲ್ಲ ಪ್ರಗತಿ ಬಂಧು ಸಂಘದಲ್ಲಿದ್ದೀರಿ.